ಈ ರಾಹು-ಶುಕ್ರ ಸಂಯೋಗದಿಂದಾಗಿ 8 ರಾಶಿಗಳ ಮೇಲೆ ಯಾವ ರೀತಿಯ ಪ್ರಭಾವ, ಯಾವ ರೀತಿಯ ದೋಷ ಅನ್ನೋದನ್ನು ತಿಳ್ಕೊಂಡ್ವಿ. ಯಾವ ರೀತಿ ಎಚ್ಚರಿಕೆ ವಹಿಸಬೇಕು ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಶಾಸ್ತ್ರಿಗಳೇ, ತಾವು ಹೇಳಿದ್ರಿ ಯಾವುದೇ ಕಾರಣಕ್ಕೂ ಮೈ ಮರಿಬಾರದು, ಬಹಳ ಎಚ್ಚರದಿಂದ ಇರಬೇಕು ಅಂತ. ಹೇಗೆ ಎಚ್ಚರ ತೆಗೆದುಕೊಳ್ಳೋದು ಶಾಸ್ತ್ರಿಗಳೇ? <laughs> ಪರಿಹಾರ ಏನು?
ಹೇಗೆ ಎಚ್ಚರ ನೋಡಿ, ಪರಿಹಾರ ಸೆಲ್ಫ್ ಕಂಟ್ರೋಲ್ ಮುಖ್ಯವಾಗಿ. ನಮ್ಮನ್ನು ನಾವೇ ಒಂದು ಹಂತದಲ್ಲಿ ಒಂದು ಚೌಕಟ್ಟನ್ನು ಇಟ್ಟುಕೊಳ್ತಕ್ಕಂಥದ್ದು ಇದೆಯಲ್ಲ, ಇದಕ್ಕಿಂತ ಮತ್ತೊಂದು ಪರಿಹಾರ ಇಲ್ಲ. ಅತಿಯಾದ ಬಯಕೆ ಉಂಟಾಗುತ್ತಾ, ಆಯಿತು, ಅದಕ್ಕೊಂದು ಕಂಟ್ರೋಲ್, ಅದಕ್ಕೊಂದು ಬೇಕು, ಒಂದು ಚೌಕಟ್ಟು, ಬಲವಾದ ಮನಸ್ಸಿನ ಬಲ ಬೇಕಾಗುತ್ತೆ. ಇದು ಇಷ್ಟು ಸಾಕು ಅಂತ. ಅದು ಇನ್ನೊಂದು ತುತ್ತಿರುವಾಗಲೇ ನಾವು ಹೇಗೆ ಊಟ ಕ್ಲೋಸ್ ಮಾಡಬೇಕು ಅಂತಿದೆಯೋ ಹಾಗೇನೆ ಎಲ್ಲವುಗಳು ವಿಚಾರದಲ್ಲೂ ಹಾಗಿರಬೇಕಾಗತ್ತೆ. ಮೊದಲನೇದು. ಎರಡನೇದು, ಇದಕ್ಕೆ ಪ್ರೇರಣೆಯಾಗುವಂತಹ ಬುದ್ಧಿ, ಅದು ಕಂಟ್ರೋಲ್ ಮಾಡಲಿಕ್ಕೆ ನಮಗೆ ಶಕ್ತಿ ಬೇಕಂದರೆ ದೈವಾನುಗ್ರಹ ಬೇಕೇ ಬೇಕಾಗತ್ತೆ. ಹೀಗಾಗಿ ಶುಕ್ರನಿಗೆ ಮಹಾಲಕ್ಷ್ಮಿ ಪ್ರಾರ್ಥನೆಯನ್ನು ಹೇಳಿದೆ, ರಾಹುವಿಗೆ ಸುಬ್ರಹ್ಮಣ್ಯನ ಪ್ರಾರ್ಥನೆಯನ್ನು ಹೇಳಿದೆ. ನೋಡಿಪ್ಪ, ಒಂದು ಸಂಪತ್ತನ್ನು ಸೂಚಿಸ್ತಕ್ಕಂಥದ್ದು ಶುಕ್ರನಿಗೆ ಯಾವ್ಯಾವ ಫಲ ಬರಬೇಕು ಅದು ಮಹಾಲಕ್ಷ್ಮಿ ಅನುಗ್ರಹದಿಂದ ನಮಗೆ ಅನುಭವಿಸಲಿಕ್ಕೆ ಯೋಗ್ಯತೆ ಎಷ್ಟಿದೆ ಮನುಷ್ಯನಿಗೆ, ಅದನ್ನು ಮಹಾಲಕ್ಷ್ಮಿನೇ ಕರುಣಿಸಬೇಕು. ನಿನ್ನ ಯೋಗ್ಯತೆ ಇಷ್ಟು ಕಣಯ್ಯ, ನಾನು ಕೊಡ್ತೀನಿ. ಅತಿಯಾದ ಬಂದರೆ ಅತಿ ಬಿಸಿಯನ್ನು ಒಂದು ಸಲ ನೀವು ಟ್ಯಾಪ್ ಆನ್ ಮಾಡ್ತೀರಾ, ಬಿಸಿನೀರು ಒಂದು ಹಂತಕ್ಕಿದ್ರೆ ಸ್ನಾನ ಮಾಡ್ತೀವಿ, ಅಥವಾ ಕುಡಿಯುವಾಗಲೂ ಅಷ್ಟೇ, ಒಂದು ಹಂತ ಬಿಸಿ ಇದ್ದರೆ ಓಕೆ, ಅತಿಯಾದರೆ ನಾಲಿಗೆ ಸುಟ್ಟು ಹೋಗುತ್ತೆ ರೀ. ಹೀಗಾಗಿ ನಮಗೆ ಎಷ್ಟು ಬೇಕು, ಎಷ್ಟು ಪ್ರಮಾಣದ ಸೌಖ್ಯ ಬೇಕು ಅನ್ನೋದು ನಮಗಿಂತ ಚೆನ್ನಾಗಿ ಮಹಾಲಕ್ಷ್ಮಿಗೆ ಗೊತ್ತಿರುತ್ತೆ. ಹಾಗಾಗಿ ಲಕ್ಷ್ಮೀ ಆರಾಧನೆ. ಮತ್ತು ನಮ್ಮ ಮನಸ್ಸು ವಿಫಲವಾಗಲಿಕ್ಕೆ ಕಾರಣ ಏಕಾಗ್ರತೆ ಇಲ್ಲದೆ ಇರತಕ್ಕಂಥದ್ದು, ಚಿತ್ತ ಚಾಂಚಲ್ಯ ಅಂತ ಕರೀತಾರೆ. ಇದಕ್ಕೆ ಕಾರಣ ಮನಸ್ಸು. ಇದನ್ನು ಕಂಟ್ರೋಲ್ ಇಡತಕ್ಕಂಥದ್ದು ಸುಬ್ರಹ್ಮಣ್ಯ ಸ್ವಾಮಿ. ಇವೆರಡು ಮುಖ್ಯವಾದ ಅಂಶಗಳು ಈ ಸಂದರ್ಭದಲ್ಲಿ. ಹೀಗಾಗಿ ಒಂದು ಸುಬ್ರಹ್ಮಣ್ಯ ಪ್ರಾರ್ಥನೆ ಮಾಡಿ, ಮಹಾಲಕ್ಷ್ಮಿ ಪ್ರಾರ್ಥನೆ ಮಾಡಿ. ಹೇಗೆ ಪ್ರಾರ್ಥನೆ ಮಾಡೋದು ಅನ್ನೋದು ನಿಮಗೆ ಬಿಟ್ಟದ್ದು. ನೀವೊಂದು ಪುಷ್ಪ ತಗೊಂಡು ಹೋಗಿ ಕೊಟ್ಟರು ಆಗುತ್ತೆ ತೀವ್ರತೆಯಿಂದ, ಅಥವಾ ಇನ್ನೇನೋ ಮಹಾಲಕ್ಷ್ಮಿ ಕುರಿತಾಗಿ ನಾನು ಮಹಾಯಾಗ ಮಾಡ್ತೀನಿ, ಸುಬ್ರಹ್ಮಣ್ಯ ಯಾಗ ಮಾಡ್ತೀನಿ ಅನ್ನೋದು ನಿಮ್ಮ ಸಂತೋಷ.
ಸರಿ.
ಹೀಗಾಗಿ ನಿಮ್ಮ ನಿಮ್ಮ
ಯಥಾಶಕ್ತಿ ತಥಾ ಭಕ್ತಿ ಏನಂತ.
ಮಹಿಮೆ ಮನಸೋತೋಡೆ ಮಂಕುತಿಮ್ಮ ಅಂತ DVಜಿಯವರ ಮಾತು. ಹೀಗಾಗಿ ನಿಮ್ಮ ಮಹಿಮೆ ಆ ಮನಸ್ಸೋಲ್ಬೇಕು, ಅದು ಮುಖ್ಯವಾಗಿ. ನಿಮ್ಮ ನಿಮ್ಮ ದಾರಿ ಕಂಡುಕೊಳ್ಳಿ, ಇದು ಮುಖ್ಯವಾದ.
ಸರಿ ಶಾಸ್ತ್ರಿಗಳೇ, ಸಾಕಷ್ಟು ವಿಚಾರವನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ದೀರಿ, ತುಂಬ ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.